D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಉದ್ಯಾನಗಳು ಬೆಳಗಬೇಕು ಅನ್ನುವಂತ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡಿದೆವು. ಆರಂಭದೊಳಗ ಈಗಾಗಲೇ ಹೇಳಿದಂಗ ಪುರಸಭೆ ಸಾಕಷ್ಟು ನಮಗ ಅರಣ್ಯ ಇಲಾಖೆಯವರು ಸಹಕಾರವನ್ನು ಕೊಟ್ಟರು. ಜನಗಳ ಸಹಕಾರ ಇಟ್ಕೊಂಡು ನಾವು ಇಲ್ಲಿ ಸುಮಾರು ಒಂದು ಮುನ್ನೂರು ಸಸಿಗಳನ್ನ ಮೂರನೇ ವಾರ್ಡ್ನಲ್ಲಿ ನಾವು ನೆಟ್ಟು ಅದಕ್ಕೆ ಎಲ್ಲ ಜನಗಳಿಂದ ವಂತಿಗೆಯನ್ನು ಕೇಳಿದಾಗ ಟ್ರೀ ಗಾರ್ಡನ್ಗಳನ್ನು ಮಾಡಿಸಿದ್ರು. ತಲಾ ಒಂದೊಂದು ಸಾವಿರ ರೂಪಾಯಿ ಕೊಟ್ಟರು. ಸುಮಾರು ಎರಡೂವರೆ ಲಕ್ಷ ಮೇಲೆ ಹಣ ಕೊಡಿಸಿಕೊಂಡು ಎರಡು ವರ್ಷ ಆ ಗಿಡಗಳು ಕೂಡ ರಕ್ಷಣೆ ಆಗಿವೆ. ಅದೇ ಒಂದು ಟ್ರೀ ಗಾರ್ಡನ್ಗಳನ್ನ ಇವತ್ತು ಮುಖ್ಯ ರಸ್ತೆಗಳಲ್ಲಿ ಹುಣಸಿ ರಸ್ತೆಯಲ್ಲಿ ಹಾಕಿದ್ದಾರೆ, ಅಲ್ಲಿ ಕೂಡ ಬಳಕೆ ನಡೆದಿದೆ. ಆದ್ರೆ ಈ ವರ್ಷ ನಾವು ಅದು ಆಲೋಚನೆ ಮಾಡಲಿಲ್ಲ. ಯಾಕಂದ್ರೆ ಅವು ಗಿಡಗಳು ಸಾಮಾನ್ಯ ಗಿಡ ದನಕರುಗಳು ತೊಂದರೆ ಆಗುವಂತದ್ದನ್ನ ಮುಳ್ಳು ಕಟ್ಟಿ ನಡೆಸಬಹುದು ಅನ್ನುವಂತ ಕಾರಣಕ್ಕೆ ಅದನ್ನ ಆಲೋಚನೆ ಮಾಡಲಿಲ್ಲ. ಆದ್ರೆ ಇದ್ರ ಜೊತೆಗೆ ಕೊರೋನಾ ಸಂದರ್ಭದಲ್ಲಿ ಏನು ಬೆಂಕಿ ಬಿದ್ದು ಎಲ್ಲ ಪೈಪ್ಗಳು ಸುಟ್ಟು ಹೋಗುವಂತ ಉದ್ಯಾನ ಒಂದಿದೆ, ಟ್ಯಾಂಕಿ ನೀರಿನ ಟ್ಯಾಂಕಿ ತಮ್ಮ ಗಮನಿಸಿರ್ಬೇಕು. ಹಾಳಾಗಿ ಎಲ್ಲಾ ಕಸ ಎಲ್ಲಾ ಕಡ್ಡಿ ಎಲ್ಲ ತಿಪ್ಪೆ ಗುಂಡಿ ಆಗಿತ್ತು. ಅಲ್ಲಿ ಓಣಿಯವರು ಕೇಳಿದ್ರು ಏನಾರ ಮಾಡ್ತೀರಾ ಅಂತ ಹೇಳಿ. ಕೊರೋನಾ ಸಂದರ್ಭದಲ್ಲಿ ಸುಮಾರು ಇಪ್ಪತ್ತೇಳು ದಿನಗಳ ಕಾಲ ಇಡೀ ಆ ಒಂದು ಗಾರ್ಡನ್ ಅನ್ನು ಸ್ವಚ್ಛತೆ ಮಾಡಿದೆವು. ಅವಾಗ ನಮಗ ಸಹಕಾರ ನೀಡಿದಂತವ್ರು ನಮ್ಮ ಅಲ್ಲಿ ವಾರ್ಡಿನ ಸದಸ್ಯರಾಗಿದ್ದಂತಹ ಶ್ರೀಯುತ ಕೆಪ್ಸೂರಣ್ಣ ಅವರು, ಜೊತೆಗೆ ಹೊಸದಾಗಿ ನಮ್ಮ ಜೊತೆ ಸೇರ್ಕೊಂಡಂತವ್ರು ಉದ್ಯಮದಾರರು, ಗಣಿ ಉದ್ಯಮದಾರ ಆಗಿದ್ದಂತವ್ರು ಶ್ರೀಯುತ ಜಯಸಿಂಗಣ್ಣ ಹುಲಿಮನಿ ಅವರು. ಅವ್ರು ಬಂದ ತಕ್ಷಣ ತಮ್ಮ ಹುಟ್ಟಹಬ್ಬವನ್ನು ಯಾವ ತರ ಮಾಡಿದ್ರು ಅಂದ್ರೆ ತಮ್ಮ ವಾರ್ಡಿನೊಳಗನೆ ಎಲ್ಲೂ ಜನಗಳೇ ನಿಲ್ಲಕ್ ಸಾಧ್ಯ ಇಲ್ಲ ಅಂತ ಒಂದು ವಾರ್ಡಿನೊಳಗೆ ಗಿಡಗಳನ್ನು ನೆಡುವಂತ ಕೆಲಸವನ್ನು ಮಾಡಿದ್ರು ತಮ್ಮ ಜನ್ಮದಿನಕ್ಕೆ. ಎರಡನೇ ಬಾರಿ ರಸ್ತೆ ಬದಿ ದ್ವಿಭಾಜಕಗಳು ಏನಿದೆ ಹುಣಸಿ ರಸ್ತೆಯಲ್ಲಿ ಏಕ ಅಲ್ಲಿ ಗಿಡಗಳನ್ನು ನೆಡುವಂತ ಕೆಲಸ ಮಾಡಿದ್ರು. ಎಲ್ಲೆಲ್ಲಿ ಕಸ ಕಡ್ಡಿಗಳನ್ನ ಹಾಕ್ತಾ ಇದ್ದಾರೆ ಅಲ್ಲಲ್ಲಿ ಚಿಕ್ಕ ಚಿಕ್ಕ ಒಂದು ಉದ್ಯಾನಗಳ ನಿರ್ಮಾಣ ಮಾಡಿ ಒಂದು ದೇವಸ್ಥಾನದ ತರ ಲೆಕ್ಕ ಮಾಡಿದ್ರು. ಇಂಥವರೆಲ್ಲ ಕೂಡಿಕೊಂಡು ನಮ್ಮ ತಾಳಿಕೋಟಿ ಬೆಳಗಕ್ಕೆ ಸಾಧ್ಯ ಆಯ್ತು. ಇದಷ್ಟೇ ಅಲ್ಲ, ಇದೇ ಕೆ ಎಚ್ ಬಿ ಕಾಲನಿ ಹಿಂದೆ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನ ದೇವಸ್ಥಾನದ ಹಿಂದ್ಗಡೆ ಇರುವಂತಹ ಒಂದು ಪುರಸಭೆಯಿಂದ ನಿಜವಾಗೂ ಅದು ಅಭಿವೃದ್ಧಿ ಆಗಿದ್ರು ಕೂಡ ಬರೀ ಗೋಡೆ ಕಟ್ಟಿ ಬಿಟ್ಟಿದ್ರು, ಯಾವುದೇ ಕೆಲಸ ಕಾರ್ಯಗಳು ಆಗಿರ್ಲಿಲ್ಲ. ಆದ್ರೆ ಆಗ ಮಾನ್ಯ ಬಿ ಎಸ್ ಶಿಂದೆ ಸಾಹೇಬರ ಒಂದು ನೇತೃತ್ವ, ಸನ್ಮಾನ್ಯ ರಾಜು ಅಣ್ಣ ಹಂಚಾಟಿ ಅವರು, ಅವರ ಪರಿವಾರ ಓಣಿಯಲ್ಲಿರುವಂತ ಎಲ್ಲಾ ಜನರು ಸೇರ್ಕೊಂಡು ಇವತ್ತು ಎಂತ ಸುಂದರವಾದ ಉದ್ಯಾನ ಆಗಿದೆ ಅಂತ ಕೇಳಿದ್ರೆ ಆ ಉದ್ಯಾನ ನಿರ್ಮಾಣದಲ್ಲಿ ಹೆಚ್ಚಿನ ಪಾತ್ರ ಅವರು. ನಾವೆಲ್ಲ ಸುಮ್ಮನೆ ಜೊತೆ ಇದೀವಿ ಅಂದ್ರೆ ಪ್ರತಿನಿತ್ಯ ನೀರ್ ಹಾಕಿ ಯಾವುದೇ ಗಿಡಗಳಿಗೆ ತೊಂದರೆ ಆಗಬಾರ್ದಂಗೆ ಬೇಲಿ ಹಾಕೊಂಡು ರಕ್ಷಣೆ ಮಾಡ್ತಾ ಇದ್ದಾರೆ. ತಾಳಿಕೋಟೆಯಲ್ಲಿ ಒಂದು ಮಾದರಿ ಉದ್ಯಾನ ಇದೆ ಅಂದ್ರೆ ಅದು ಆ ಕಾರಣ. ಅದಕ್ಕೆ ಇವತ್ತು ಅವರು ಸನ್ಮಾನಕ್ಕೆ ಒಳಗಾಗುವ ಸನ್ಮಾನಕ್ಕೆ ನಾವೆಲ್ಲ ಅವ್ರನ್ನ ಆಯ್ಕೆ ಮಾಡಿರುವಂತಹದ್ದು. ಇನ್ನೊಬ್ರು ಇದ್ದಾರೆ ನಮ್ಮ ಜೊತೆಗೆ, ಶೆಟ್ಟಿಕಣ್ಣ ಇನಾಮದಾರ್ ಅಂತ ಹೇಳಿ. ಅವರನ್ನ ನಾವು ಸಾಮಾನ್ಯವಾಗಿ ಸ್ಮಶಾನ ಇನಾಮದಾರ ಅಂತ ಕರೀತೀವಿ, ಶೆಬ್ಬ ಸ್ಮಶಾನ ಶೆಟ್ಟಿಕಣ್ಣ ಅಂತ. ಅವ್ರಿಗೆ ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ, ಯಾವಾಗ್ಲೂ ಸ್ಮಶಾನ ಸ್ವಚ್ಛ ಮಾಡ್ತೀನಿ ಅಂತಾರೆ. ಯಾರು ಕರೀತಾರೆ ಅವ್ರ ಜೊತೆ ಓಡುತ್ತಾರೆ. ಮೊನ್ನೆ ನಾವು ಹಾಕಿದಂತ ಗಿಡಗಳಿಗೆ ಟ್ರೀ ಗಾರ್ಡನ್ಗಳೆಲ್ಲ ಗಾಳಿ ಬಿದ್ದರೆ ಸುಮಾರು ಇನ್ನೂರು ಮೇಲಿದೆ. ಎಲ್ಲ ಅವರು ಕರಗ ಕಟ್ಟಿಕೊಂಡು ಸುಮಾರು ಅನೇಕ ಜನ ಕೂಡ್ಕೊಂಡು ಅವನ್ನೆಲ್ಲ ಎತ್ತಿನಿಸುವಂತ ಕೆಲಸವನ್ನ ಮಾಡಿದ್ರು ಅವರು. ಹೀಗೆ ಸದ್ದಿಲ್ದೇನೆ ಯಾರ ನೆರವು ಏನು ಕೇಳ್ತೇನೆ, ನಮ್ಮ ಕೆಲಸ ಏನು ಅಂತ ನಾನು ಏನ್ ಬಯಸ್ತೇನೆ ಅಂತ.
ಬೆಂಬಲವಿರಲಿ ಅನ್ನುವಂಥ ನಿಟ್ಟಿನಲ್ಲಿ ಹಸಿರು ಸಂಪದ ಬಳಗ ಅವರನ್ನು ಅತ್ಯಂತ ಹೃದಯಪೂರ್ವಕವಾಗಿ ಅವರನ್ನು ಸನ್ಮಾನಿಸ್ತಾ ಇದೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕವಾಗಿ ಜನಪ್ರಿಯ ಸನ್ಮಾನ್ಯ ಶ್ರೀ ಸಿ ಎಸ್ ನಾಡಗೌಡ್, ಬಸು ಚೌಧರಿ ಅರಣ್ಯ ಕಾವಲುಗಾರರು ಅವರನ್ನ ಅತ್ಯಂತ ಪ್ರೀತಿಯಿಂದ ಸನ್ಮಾನವನ್ನ ವೇದಿಕೆ ಮೂಲಕ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಶಫೀಕ್ ಇನಾಮ್ದಾರ್ ಸಾಮಾಜಿಕ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು ಎಪಿಜೆ ಅಬ್ದುಲ್ ಕಲಾಂ ಫೌಂಡೇಶನ್ ತಾಳಿಕೋಟಿಯವರನ್ನ ಹಸಿರು ಸಂಪದ ಬಳಗ ತಾಳಿಕೋಟಿ ವತಿಯಿಂದ ಅವರನ್ನ ಸನ್ಮಾನಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಹೆಮ್ಮೆ ನಮ್ಮ ಸಾಲೋಟಗಿ ಅನ್ನುವಂತಹ ಗೆಳೆಯರ ಬಳಗವನ್ನ ಕಟ್ಟಿಕೊಂಡು ಪರಿಸರ ಸಂರಕ್ಷಣೆಗಾಗಿ ಎಲ್ಲರೂ ಮಾಡುವುದು ನಮ್ಮ ನಮ್ಮ ಮನೆಗಾಗಿ, ಆದ್ರೆ ಸಮಾಜಕ್ಕಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಇರುವಂಥದ್ದು. ಯಾಕಂದ್ರೆ ಹಕ್ಕಿ ಹಕ್ಕಿಗಳು ಪಕ್ಷಿಗಳು ನಾವೆಲ್ಲ ಹೋಗಿ ಆ ನೆರಳಿಗೆ ಕೂತ್ಕೊಂತೀವಿ. ಬೇಸಿಗೆ ದಿನಕ್ಕೆ ವಿಪರೀತವಾದ ಬಿಸಿಲು ಹೆಚ್ಚಾಗೈತಿ. ಕಾರಣ ಏನು ಅಂದ್ರ ಮರಗಳನ್ನು ನಾವು ಕಡಿತಾ ಇದ್ದೀವಿ. ಹೀಗಾಗಿ ಮರಗಳನ್ನ ಹಚ್ಚುವಂಥದ್ದು, ನಮಗೆ ಆಕ್ಸಿಜನ್ ಬೇಕು ಅಂದಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಅದನ್ನು ತಪ್ಪಿಸಬೇಕು ಅಂದ್ರೆ ನಾವು ಮರಗಳನ್ನ ನೆಡಬೇಕಾಗ್ತದ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಮರಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಯನ್ನ ಮಾಡುವಂತಹ ಜವಾಬ್ದಾರಿ ನಮ್ದಾಗ್ಯದ. ಇಂಥ ತಂಡಗಳು, ಇಂಥ ಯುವ ಜನಾಂಗ ಪ್ರತಿ ಊರಲ್ಲಿ, ಪ್ರತಿ ಓಣಿಯಲ್ಲಿ ಒಬ್ಬೊಬ್ಬರು ಆ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವ ಮೂಲಕವಾಗಿ ಪರಿಸರ ಸಂಘಟನೆ, ಪರಿಸರ ಸಂರಕ್ಷಣಾ ಕಾರ್ಯ ಅತ್ಯದ್ಭುತವಾಗಿ ನಡೆಯಲಿ. ಇಡೀ ತಾಳಿಕೋಟೆ ತಾಳಿಕೋಟೆ ಸುತ್ತಮುತ್ತಲೂ ಕೂಡ ಪರಿಸರ.
ವಾಸ್ತವಿಕವಾಗಿ ಈ ಒಂದು ಉದ್ದೇಶವನ್ನು ಸರ್ವರಿಗೂ ಪರಿಚಯಿಸಿದಂಥ ಶ್ರೀ ಎಸ್ ಕಡೇದವರು, ಸಂಚಾಲಕರು ಹಸಿರು ಸಂಪದ ಬಳಗ ಅವರಲ್ಲಿ ಮತ್ತು ನಮ್ಮನ್ನೆಲ್ಲರನ್ನೂ ಕೂಡ ಸ್ವಾಗತ ಬಯಸಿ ಶುಭವನ್ನು ಕೋರಿದಂಥ ಶ್ರೀ ಶ್ರೀಕಾಂತ್ ಪತ್ತಾರ್ ಅವರು, ನಿರ್ದೇಶಕರು ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಇವರಲ್ಲಿ ಕೂಡ, ಮತ್ತು ಶ್ರೀ ಶಫೀಕ್ ಇನಾಮದಾರ್ ಅವರು, ಸಾಮಾಜಿಕ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು A P J Abdul Kalam foundation Talikote ಅವರಲ್ಲಿ ಮತ್ತು.